ಕೆಂಕನ್ ಬಂದಿದೆ ನೋಡಿ, ಇದು ಬೇರೆ ಗ್ರೂಪಾ ಅಂತ. ತುಂಬ ಟೈಮ್ ಆಯಿತು. ಒಂದ್ಸಲ ಎಂಥದ್ದು ಹಾವಿಡ್ತದೆ ಎಂಥದ್ದು ಹೇಳ್ತಿದ್ದಲ್ಲ, ಹಾವಿಡ್ದದ್ದಾಗಿರ್ಬೋದು ಅಂತೇಳಿ. ಈಗ ನೋಡಿ ವಾಪಸ್ ಬಂದಿದೆ, ಬೇರೆ ಆಗಿರ್ಬೋದಾ ಅಂತ. ಇದು ಆ ಸಲ ನಾಲ್ಕು ಬರ್ತಿತ್ತು, ಈಗ ಮೂರುಂಟು. ಮೂರಂತ ಅನ್ಕೊಂಡೆ, ನಾಲ್ಕುಂಟು. ಅಕ್ಕನ ಮನೆಗೆ ಹೊರಡಿದ್ದು ಬೆಳಿಗ್ಗೆ ಬೆಳಿಗ್ಗೆ ಹೋಗುವ ಅಂತ ಹೇಳಿ. ಮಳೆ ಅಂತೂ ಬರ್ಲಿಕ್ಕಾಗಿದೆ, ದೊಡ್ಡ ಮೋಡ ಹಾಕಿದೆ, ಹಾಗೆ ಹೋಗುವ ಅಂತ. ಸ್ಕ್ರೀನ್ ಕೂಡ ಕಾಣುದಿಲ್ಲ ಮಾರ್ರೆ. ಈಗ ನಾನು ಸುಂದರವಲ್ಲಿ ಇದ್ದದ್ದು ಮತ್ತೆ ನಾಗವಲ್ಲಿ ಆಗಿರ್ತೇನೆ, ಫುಲ್ಲು ಕೂದಲೆಲ್ಲ ಹಾರಿ. ಈಗ ಹೋಗುವ ಅಲ್ಲ, ಹೋಗಿ ಅಂದರೆ ನಮಗೆ ಸ್ವಲ್ಪ ಕೆಲಸ ಇತ್ತು ಅಲ್ಲಿ, ಹಾಗೆ ಹೋಗುವ ಅಂತೇಳಿ ಹೋಗುದು. ಅಲ್ಲಿ ಹೋಗಿ ಮತ್ತೆ ನೋಡುವ, ಮತ್ತೆ ಅಲ್ಲಿ ಮಾತಾಡಲಿಕ್ಕೆ ಸಿಗುವ. ರೀಚ್ ಆದೆವು ಅಕ್ಕನ ಮನೆಗೆ. ಹಾಗೆ ಹೋಗುವ, ಬಸ್ ಸಾಕಾಯ್ತು. ಇದ್ಯಾರು ಬ್ಯಾಗ್ ಹಾಕಿಕೊಂಡ?
ಬ್ಯಾಗ್ ಯಾಕೆ ಹಾಕಿದ್ದು?
ನನ್ನ ಪಾರ್ಸಲ್ ಬಂದಿದ್ದು.
ಅದು ಹೊಸತ್ತು.
ಹ?
ಹೊಸತ ಅದು ಹೊಸತ್ತು, ಹಾಗೆ ಹಾಕೊಂಡೆ.
ವಾ,
ಹೊಸ ಬ್ಯಾಗ್ ಅದು
ಏ,
ಅದು ಹಾಕಿಕೊಂಡೆ.
ಹಾಕೊಂಡೆ.
ಹೊಸ ಬ್ಯಾಗ ನನಗೆ ಇವತ್ತು. ನಾನು ಇವತ್ತು ತೆಕ್ಕೊಂಡು ಹೋಗ್ಲಿಕ್ಕೆ ಇದು. ವಾ, ನಾನು ಇವತ್ತು ತೆಕ್ಕೊಂಡು ಹೋಗುದು.
ನಂಗೆ ಕೂಲಿಟ್ಟು ಹೋಗಿಕ್ಕೆ ಕೂಲಿಟ್ಟು ಹೋಗಿಕ್ಕೆ
ಈಗ ಈಗ ಇದು ಬೇಡ ನಿಂಗೆ.
ಎಂತದ ಸ್ಕೂಲಿ ಕೂಡಿಟ್ಟು ಹೋಗುದು?
ಉಂಡೆ ಉಂಡೆ ತಕೋ, ರೈಟ್ ಹ್ಯಾಂಡ್ ತಕೋ.
ಈಗ ಆಮು ಈಗ ಬೇಡವಾ? ಮಮ್ಮಿ ಕೊಡು ಮಮ್ಮಿಗೆ.
ನಂಗೆ
ಅವನಿಗೆ ಆ ಬ್ಯಾಗ್ ಸಿಕ್ಕಿ ಬಾರಿ ಖುಷಿ ಆಗಿದೆ.
ಸರಿ.
ಹೊಟ್ಟೆ ನೋಡ್ತದೆ.
ಹಾ,
ಹಾ, ಹೊಟ್ಟೆ ಬ್ಯಾಗ್ ಇದ್ರು.
ಅದು ಲಾ ಅಲ್ಲಲ್ಲ, ಲಾಡು ತಿಂದೊಟ್ಟೆನೂ ಆಗ್ತದೆ ಹೇಳಿದ್ದು.
ಇದು ಲಾಡಲ್ಲ.
ಇದು ತಿಂದ್ರೆ, ಇದು ತಿಂದೊಟ್ಟೆ
ಅದಾದ್ಮೇಲೆ ಉಂಡೆ ಬರ್ತದೆ, ಮತ್ತೆ ಮೋಸ ಮಾಡ್ಲಿಕ್ಕಾಗಲಿಲ್ಲ.
ಹೊಟ್ಟೆ ನೋವಾಗಿ. ಆ, ಮೋಷನ್ ಮಾಡ್ಲಿಕ್ಕೆ.
ಓ, ಹಾಗೆಲ್ಲ ಹಾಗೆಲ್ಲ ಉಂಟು.
ನಾನು ಎಗ್ ತಿನ್ನದೆ ನಾ ಕಾನ್ ಆಗಿದೆ, ಮೊನ್ನೆ ಬ್ಲಡ್ ಆಗಿದೆ ಹಂಗೆ.
ಹಾ ಹಾ, ಹತ್ರ
ಬ್ಲಡ್ ಆಗಿದಾ?
ಬ್ಲಡ್
ಹಾ ಹಾ, ಅದು ಮನೆಯಿಂದ
ಬ್ರೆಡ್ ತಿಂದೇನೆ ಮೊನ್ನೆ, ಅದನ್ನೆಲ್ಲ.
ಬ್ಲಡ್
ತಂದದ್ದಾ?
ಯಾವುದು?
ಮೊನ್ನೆ ಡೋನಟ್
ಬಾಳೆಕಾಯಿ.
ಹೌದು,
ತಿನ್ನಿದೆ.
ಡೋನಟ್ ತಿಂದಿದ್ಯಾ? ವಾ, ಈಚೆ ಬಾ.
ಮತ್ತೆ ಬ್ಯಾಗ್ ಹೊಸತ್ತ ಬ್ಯಾಗ್ ಸ್ಕೂಲಿಗೆ ಹೋಗಿಕ್ಕೆ.
ಬ್ಯಾಗ್ ನಿಂದ ಹೊಸತ್ತು ಯಾರು ತೆಗೆದು? ಹೌದಾ, ಯಾರು ತೆಗೆದು ಕೊಟ್ಟದಿದು?
ಇದೆಲ್ಲ ಬ್ಲಿಂಕಿಟ್ ಎಲ್ಲ
ಆ ಮಾಮಿ.
ಯಾರು ಕೊಟ್ಟದಿದು?
ಬ್ಲಿಂಕಿಟ್.
ಮಮ್ಮಿಯಾ? ವಾವ್,
ಪಾಚ ಬಂದು ಆರ್ಡರ್ ಮಾಡಿದ್ದು.
ಹೌದಾ, ಆರ್ಡರ್ ಮಾಡಿದ್ದ?
ಹೌದು.
ಎಲ್ಲಿ ಆರ್ಡರ್ ಮಾಡಿದ್ದು?
ಡ್ಯಾಡಿ.
ಡ್ಯಾಡಿಯಾ?
ಕಾಣ್ತದ.
ಹಾ
ಬಾಳೆಹಣ್ಣು ನಾವು ಕೊಟ್ಟದ್ದು ಮೊನ್ನೆ, ಬಾಳೆಕಾಯಿ ಕೊಟ್ಟದ್ದು.
Pineapple, pineapple, blueberry,
ಅಯ್ಯೋ, pineapple.
ಹಾ, ಬರ್ಲಿ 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 ಬರ್ಲಿ.
orange, banana, apple,
ಹಾ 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 ಹಾ
ಇದೆಂತ ಇದು?
orange.
ಹಾ.
ಅದೇಳ ಸಣ್ಣ ಸಣ್ಣದು.
ಇದೆಂತ ಚಿಕ್ಕದು?
ಚಿಕ್ಕದು ಬ್ಲೂಬೆರಿ. ಆರ್ಡರ್ ಮಾಡಿ ಅಂಕಲ್ ಉಂಟಲ್ಲ ಅದು.
ಯಾ.
ಅದು ಬ್ಲಿಂಕಿಟ್ ಅಲ್ಲಿ ಬಂದದ್ದು ಫಸ್ಟ್.
ಆ,
ಆರ್ಡರ್ ಮಾಡಿ ಅಂಕಲ್.
ಇವರು ಬಿಕ್ಕಿ ಬಿಕ್ಕಿ ಮಾತಾಡ್ತಾನೆ,
ಆರ್ಡರ್ ಮಾಡಿ ಆರ್ಡರ್ ಮಾಡಿ ಅಂಕಲ್ ತಂದದಂತೆ ಅದು.
ಅದು ಅರ್ಜೆಂಟ್ ಅರ್ಜೆಂಟ್
ಬಿಕ್ಕಿ ಬಿಕ್ಕಿ ಮಾತಾಡಿದ್ರಲ್ಲಿ.
ಹಾ, ಅರ್ಜೆಂಟಿಗೆ ಅದು.
ಅದು ಅರ್ಜೆಂಟಿಗೆ.
ಅದೇನು ಇದೆಲ್ಲ
ಅದು
ಇದೆಂತ ಇಷ್ಟು ಚಿಕ್ಕ
ಎಂತದು?
ಈ ಸಲದ್ದು ರುಚಿ ಇಲ್ಲ, ಅದಕ್ಕೆ ಬಾಕಿ ಆಯ್ತು.
ಅದೆಂತದು ಹಾಗಿದ್ರೆ?
ಬ್ಲೂಬೆರಿ ಬೆರಿ ಎಲ್ಲ ಸ್ಟ್ರಾಬೆರಿ ಬ್ಲೂಬೆರಿ ನೇರಳೆ ಚಂದ ಇಲ್ಲ, ಅವತ್ತಿದ್ದು ರುಚಿ
ನೇರಳೆಯಾ?
ಇದಾ ಕುಂಟಲಕಾಯಿ.
ಇತ್ತು. ಕುಂಟಲಕಾಯಿ ಕಾಣೋದು ಕುಂಟಲಕಾಯಿ ಇಲ್ಲ.
ಹಾ,
ಹಾಗೆ ನಾವೀಗ ಬಂದಿದ್ದೇವೆ ಇಲ್ಲಿ ಬಂದು ಇನ್ನು ಸ್ವಲ್ಪ ಹೊತ್ತು ಹೋಗುದು, ನಮಗೆ ಸ್ವಲ್ಪ ಕೆಲಸ ಇತ್ತು ಅಲ್ಲಿ ಬರ್ಲಿಕ್ಕೆ, ಹಾಗೆ ಬಂದು ಹೋದದಲ್ಲನಾ.
ಎಂತಾಗುದಿಲ್ಲ.
ಈಗ ನಾನು ಎಂತ ಪೌಡರ್ ಹಾಕುದಿಲ್ಲ ಎಲ್ಲ ವಾಂತಿ ಬರ್ತದೆ.
ಎಂತದ ಬ್ಯಾಗ್ ಇಲ್ಲಿ ಉಂಟು ನಿನ್ನದು? ಅವನೊಂದು ಬ್ಯಾಗ್
ಮಾವಿ ಮೊಬೈಲ್ ತೆಗ್ದದ್ದು ನಾನು.
ಟೋಫನ್ ಉಂಟು.
ಆ ಸೋಫಾದಲ್ಲಿ ಉಂಟು.
ಅವನ ಮೊಬೈಲ್ ನೋಡಿ, ಅವನ ಮೊಬೈಲ್ ನೋಡಿ.
ಅವನಿಗೆ ಒಂದು ಹೊಸ ಬ್ಯಾಗ್ ತೆಗೆದು ಕೊಟ್ಟಿದ್ದಾರೆ, ಅದನ್ನು ಇಡೀ ದಿನ ಹಾಕಿಕೊಂಡೆ ಅಂತೆ.
ಅದು ಮೊಬೈಲ್ ಎಂತದ್ದು?
ನೋಡಿ ಇಲ್ಲಿ ಮಳೆ ಬರ್ಲಿಕ್ಕೆ ಆಗಿದೆ, ಮೋಡ ಉಂಟು ನೋಡಿ. ಇದು ಕ್ರಾಫ್ಟ್ ಮಾಡಿದ್ದು, ಇದು ಅಕ್ಕ ಮಾಡಿದ್ದು, ಇದು ಕ್ಲೇ ಬರ್ತದಲ್ಲ ಅದೊಂದು ಸಿಗ್ತದೆ ಕ್ಲೇ, ಅದರಲ್ಲಿ ರೌಂಡ್ ರೌಂಡ್ ಮಾಡಿ ಮಾಡಿದ್ದು ಅಲ್ಲನಾ?
ನೀನು
ಯಾರು ಮಾಡಿದ್ದದು?
ನಾನು.
ಆ ಸುಳ್ಳು ಹೇಳುದು. ಕ್ಲೇಯಲ್ಲಿ ಚಂದ ಉಂಟಲ್ಲ, ದ್ರಾಕ್ಷಿ ಹಾಗೆ ಕಾಣ್ತದೆ. ಅದು ಬಳ್ಳಿ ಆರ್ಟಿಫಿಷಿಯಲ್ ಮೇಲಿದ್ದು. ಇವನಿಗೊಂದು ಸ್ಕೂಲ್ ಬ್ಯಾಗ್ ಸಿಕ್ಕಿ ಭಾರಿ ಖುಷಿಯಾಗಿದೆ ಅಲ್ಲ? ಹಾ, ಅವನು ಹೇಳುದು ಹೌದು ಅಂತ ಹೇಳಿ.
ಹೌದು.
ಇವತ್ತಿದ್ದನ್ನು ನಾನು ತಕೊಂಡು ಹೋಗುದು ಆಯ್ತಾ?
ಹ?
ನಾನು ತಕೊಂಡು ಹೋಗುದು ಇದನ್ನು.
ಆ.
ಬೇಡವಾ? ಬೇಕದು
ನಿಂಗೆ ಓದಿತ್ತಾನೆ.
ನನಗೆ ಓಡಿದ್ದೇನೆ ಹೇಳುದು ಅವನು.
ನೀನು ಬರ್ತೀಯಾ ಮನೆಗೆ? ಹಾ,
ಮಮ್ಮಿ ಸಹ ಬರ್ತಲ್ಲ.
ಮಮ್ಮಿ ಬರುದಿಲ್ಲ. ಅದು ಮಸಾಲ ಮಸಾಲೆ ರೊಟ್ಟಿ.
ಇದೆಂತ ರೆಡ್ ರೆಡ್ ಮಸಾಲ ರೊಟ್ಟಿಯಾ?
ಹಾ,
ಇದು ಯಾವುದು ಸ್ಪೆಷಲ್ ರೊಟ್ಟಿ?
ಮಸಾಲೆ ರೊಟ್ಟಿ ಅದು.
ಅದಕ್ಕೆ ಎಂತ ಹಾಕಿದ್ದು? ಮಸಾಲೆಯಾ?
ಅದಕ್ಕೆ ಎಂತದ ಹಾಕಿದೆ ಅಂತ ಎಂತದ ಗೊತ್ತಿಲ್ಲ ನನಗೆ ಅದು.
ಬಿಸಿ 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 ಬರ್ತಾ ಉಂಟು ಇಲ್ಲೆಲ್ಲ.
ಅದು ಮೆಣಸು, ಜೀರಿಗೆ, ಕೊತ್ತಂಬರಿ ಅದೆಲ್ಲ ಹಿಡ್ಕೊಳ್ಬೇಕು.
ಇದಿಲ್ಲ ಕಬ್ಬಿನ, ಇದಿಲ್ಲ ಕಬ್ಬು ಖಾರ ರೊಟ್ಟಿ ನನಗೆ ಆಗುದಿಲ್ಲ ಅದು.
ಖಾರ ಇಲ್ಲ, ನೀರು ದೋಸೆ ಮಾಡ್ಲಿಕ್ಕೂ ಆಗ್ತದೆ. ನಾನು ತೆಗಿತೇನೆ. ಅದು ಇಲ್ಲಿ ಬಂದವರಿಗೆ ಯಾರಿಗೂ ಆಗುದಿಲ್ಲ ಹೀಗೆ ಇಟ್ಕೊಳ್ಳಿಕ್ಕೆ.
ಹಾ, ಓ ಹಾಗೆ ತೆಗಿಲಿಕ್ಕ ನನಗೆ ಕೂಡ ಅದನ್ನು ತೆಗಿಲಿಕ್ಕೆ ಆಗುದಿಲ್ಲ.
ಇದು ಸ್ವಲ್ಪ ಫ್ರೈ ಆಗಲಿಲ್ಲ,
ಅದು ಸ್ವಲ್ಪ ಫ್ರೈ ಆಗಲಿ ಹಾಗೆ. ಇದು ಚಂದ ಬಂದಿದೆ, ಚಂದ ಸ್ಕೂಲಲ್ಲೇ ಮಾಡಿದಂತೆ ಇವನೇ
ಫ್ರೈ ಆಗಲಿಲ್ಲ.
ಆ ಹಾ ಇದೆಂತ ಇದೆಂತ?
ಅಂಟಿಸಿ
ಇದು ಬ್ಲೂ ಕಲರ್ ಪೇಂಟ್ ಮಾಡಿದೆ ನಾನು.
ಹೌದಾ? ಹಾ
ಬ್ಲೂ ಕಲರ್ ಪೇಂಟ್ ಮಾಡಿದ್ದು.
ಗ್ರೀನ್ ಕಲರ್ ಇಲ್ಲ, ಬ್ಲೂ ಕಲರ್ ಪೇಂಟ್ ಮಾಡ್ತೀನಿ.
ಆ ಅಮ್ಮಂದೇ ಅಭ್ಯಾಸ ಬಂದಿದೆ ಪೇಂಟ್ ಮಾಡೋದು.
ಬಿಸಾಡ್ಲಿಕ್ಕಿಲ್ಲ.
ಹಾ ಪೇಂಟ್ ಮಾಡುದು.
ಪೇಂಟ್ ಕೊಟ್ರೆ ನಂಗೆ ಬೇಡವಾ?
ಅಮ್ಮ, ಇದು ಬೇಡ ಬೇಡ.
ಅದು ಬೇಡ, ಯಾಕೆ ಬೇಡ ಅದು?
ಪೇಂಟ್ ಕೊಟ್ಟರೆ ಉಂಟು ಕ್ಲೀನ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ, ನಾನು ಕೊಡುದಿಲ್ಲ.
ನನಗೆ ನಾನು ತಗೊಂಡು ಹೋಗ್ಬೇಕಾ?
ನೀನು ನೀನು ನೋಡಿ ಅದನ್ನ ಮತ್ತೆ ಕೊಡಿ.
ನೀವು ನೀವು ನೀವು
ಹಾ ಹಾ ಭಾರಿ ಚಂದಾಗಿದೆ.
ನೀವು ನೋಡಿ,
ವಾವ್, ಟೆನ್ ಉಂಟಾ?
ತನ್ನುಂಟು.
ತ್ರೀ.
ಸಣ್ಣ ಸಣ್ಣ.
ಹಾ ಸಣ್ಣ ಉಂಟಾ? ಹಾ
ಮೊನ್ನೆದು ಮಡಿಕೆ ಹೊಡೆದಿದೆ, ಅದರ ಫೋಟೋ ಕಳಿಸಿದೆ, ಅದಿಲ್ಲಿ ಉಂಟು.
ಹಾ ಹಾ ಅದು ಇದು
ಮೊನ್ನೆದು ಮಡಿಕೆ ಉಂಟಲ್ಲ ಅದು, ಇದು ಎಣ್ಣೆ ಹಾಕಿ ಹೊಸ ಮಡಿಕೆ ಎಣ್ಣೆ ಹಾಕಿದ್ರೆ ಡಬ್ಬ ಆಗಿದೆ.
ಹೊಸ ಮಡಿಕೆ
ಅದು ಯಾಕೆ ಅಂತ ಗೊತ್ತಿಲ್ಲ.
ಅಲ್ಲ, ಎಣ್ಣೆ ಸ್ವಲ್ಪ ಹಾಕಿ ತುಂಬಾ ಪದಾರ್ಥ ಮಾಡಿ ಇದರಲ್ಲಿ.
ಹಾ, ಇದಾ?
ಈಗ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಬಿಸಿಯಾಗಿರ್ಲಿಲ್ಲ ಅಷ್ಟೊತ್ತು, ದೊಡ್ಡ ಸೌಂಡು ಇಷ್ಟೇ ನೋಟೆ.
ಹ್ಮ್
ಯಾ.
ಇದು ಹೀಗೆ ಆಗಿದೆ ನೋಡಿ, ಅದು ಯಾಕೆ ಹೀಗೆ ಆಗ್ತದೆ ಅಂತ ಗೊತ್ತಿಲ್ಲ ಮಣ್ಣಿನ ಮಡಿಕೆ ಈಗ.
ಅದು ನೂರ ಎಪ್ಪತ್ತೈದು ನೂರ ಐವತ್ತಷ್ಟು ಕೊಟ್ಟು ಊರಿನ ತಂದದ್ದು.
ಕೆಲವೊಂದು ಗ್ಯಾಸ್ ಫ್ಲೇಮಿಗೆ ಆಗಿರ್ಬೋದು.
ಅಲ್ಲ, ತುಂಬಾ ಪದಾರ್ಥ ಮಾಡೇನೆ.
ನಾನು ಅದು ಪಲಾಗಿಸಿದ್ದು ಸರಿ ಆಗಲಿಲ್ಲ ಅಂತ
ಪಳಗಿಸಿದ್ದು ಚಿಪ್ಪು ಇಟ್ಟು, ಆ ಅತ್ತೆ ಮಾಡಿ ಕೊಟ್ಟ ಚಿಪ್ಪು ಹಿಟ್ಟು ಅಂತ ಮಾಡಿ.
ಸರಿ ಆಗ. ಇದು ಚಿಕನ್ ಸಾರು, ರೊಟ್ಟಿ.
ನಮ್ದೆಲ್ಲ ಕೆಲಸ ಎಲ್ಲ ಆಗಿ ನಾವು ಅಕ್ಕನ ಮನೆಗೆ ಬಂದದ್ದು. ಹಾಗೆ ಸ್ವಲ್ಪ ಮಧ್ಯಾಹ್ನ ಆಗ್ತಾ ಬಂತು, ಹಾಗೆ ತಿಂಡಿ ಎಲ್ಲ ಮಾಡಿ. ಮತ್ತೆ ಇದು ನಿಮಗೆ ಗೊತ್ತಿರ್ಬೋದು, ಅವತ್ತು ತೋರಿಸಿದ್ದೇವೆ ಇದು ಕ್ರಾಫ್ಟ್ ಎಲ್ಲ. ಹಾಗೆ ಫುಲ್ ಡೀಟೇಲ್ ಆಗಿ ತೋರಿಸ್ಲಿಕ್ಕೆ ಹೋಗಲಿಲ್ಲ. ಮತ್ತೆ ಇಲ್ಲಿ ಹಾಕಿದ ಗಿಡ ಇತ್ತು, ಮೆಹಂದಿ ಗಿಡ ಮತ್ತೆ ಲಿಂಬೆ ಗಿಡ ಎಲ್ಲ, ಅದನ್ನೆಲ್ಲ ನಮ್ಮ ಮನೆಗೆ ತಕೊಂಡು ಹೋಗುವ ಅಂತೇಳಿ. ಯಾಕಂತ ಹೇಳಿದ್ರೆ ಇಲ್ಲಿ ತುಂಬ ಬೆಳೀತಾ ಹೋದರೆ ಸ್ಪೇಸ್ ಕೂಡ ಜಾಗ ಕೂಡ ಇಲ್ಲ ಅಲ್ಲ. ನಮ್ಮ ಮನೆಯಲ್ಲಿ ಬೇಕಿದ್ರೆ ಇಲ್ಲಿ ಕೂಡ ನೆಡ್ಬೋದಲ್ಲ, ಹಾಗೆ ಇಲ್ಲಿಂದ ನಾವು ತಕೊಂಡು ಹೋಗುದು. ಮತ್ತೆ ಇದು ನಿಮಗೆ ಗೊತ್ತಿರ್ಬೋದು, ನಾವೆಲ್ಲ ಸಣ್ಣ ಚಿಕ್ಕದಿರುವಾಗ ಇದೇ ರೀತಿ ಆಟ ಆಡ್ತಿದ್ದೇವೆ ಇಂಥದ್ದೇ ಮೊಬೈಲಲ್ಲೆಲ್ಲ. ಹಾಗೆ ಅಕ್ಕ ಇವನಿಗೆ ಸಹ ತೆಗೆದು ಕೊಟ್ಟಿದ್ಲು.
ನಿಂಬೆ ಗಿಡ ಉಂಟು, ಇದುಂಟಲ್ಲ ಆರು ವರ್ಷ ಆಯ್ತು, ಇಲ್ಲಿ ಚಂದ ಆಗುದಿಲ್ಲ. ಅದಂದ್ರೆ ಇದು ನಿಂಬೆ ಗಿಡ ಎಲ್ಲ ಉಂಟಲ್ಲ, ಇದರಲ್ಲಿ ನೆಡ್ಬೇಕು, ಯಾವ್ದ್ರಲ್ಲಿ ಮಣ್ಣಲ್ಲಿ ನೆಡ್ಬೇಕು.
ಅದನ್ನು ಚಂದ ಆಗುದಿಲ್ಲ.
ಇದನ್ನು ಕೂಡ ಈಗ ತಕೊಂಡು ಹೋಗುದು ಮನೆ.
ನಾನು ಕಳಿಸಿಕೊಟ್ಟೆ, ಅದಕ್ಕೆ ಅದು ಬೆಂಡು ಬೆಂಡು ಉಂಟು.
ಇದನ್ನು ಈಗ ಇಷ್ಟು ತಕೊಂಡು ಹೋಗುದು, ಇದನ್ನು ಕೂಡ.
ನೋಡಿ ಇವನಿಗೆ ಇದು ಕೊಡಿ ಅಂತೆ.
The the the.
craft ಕಲ್ತಿದ್ದಾನೆ ಅವನು ಕೂಡ ಸ್ವಲ್ಪ ಸ್ವಲ್ಪ.
ಬ್ರುಮ್ ಬ್ರುಮ್ ಬ್ರುಮ್.
ಹಾ
ಅನಿವಿ
ಅನಿಮಿಯಾ ಏ ಅನಿಮಿ
ಹೋಗುವ ಆಟ ತಕೊಂಡು ಹೋಗುದು ಇಲ್ಲಿ.
ನಾವು ಎಲ್ಲಿ ಹೋಗ ಎಲ್ಲಿ
ಹಾ,
ನಾವು ಅಜ್ಜಿ ಮನೆಗೆ,
ಹೋಗಿದೆ?
ಅಜ್ಜಿ ಮನೆಗೆ.
ಅಜ್ಜಿ ಮನೆಗೆ,
ಹಾ, ಅಜ್ಜಿ ಮನೆ ಮಮ್ಮಿ, ಅಜ್ಜಿ ಮನೆಗೆ.
ಅಜ್ಜಿ ಮನೆ ಅವರೇ ಅಜ್ಜಿ,
ಹಾ
ನೀನು ಅಜ್ಜಿಯಾ?
ನೀವು ಅಜ್ಜಿಯಾ?
ಅಮ್ಮನಾಗೆ ಮಗ ಕೂಡ, ಅವನು ಕೂಡ ಕೆಲವೊಂದು ಕ್ರಾಫ್ಟನ್ನೆಲ್ಲ ಕಲಿತಾ ಇದ್ದಾನೆ ಅವಳು ಮಾಡುವಾಗ. ಹಾಗೆ ಕೆಲವೊಂದು ಅವನು ಕೂಡ ಕ್ರಾಫ್ಟ್ ಎಲ್ಲ ಮಾಡಿದ್ದ. ಹಾಗೆ ನಾವೀಗ ಹೊರಡಿದ್ದೇವೆ ಮನೆಯಿಂದ. ನೋಡಿ ಇಲ್ಲಿ ಒಂದು ಬಿಲ್ಡಿಂಗ್ ಅಲ್ಲಿ ಮರ ನೋಡಿ ಅಂತೆ, ಮರ ಅಲ್ಲ ಎಂತದು, ತೆಂಗಿನ ಮರ ನೋಡಿ, ಇದ್ರ ಒಳಗಿನಿಂದಾಗಿ ಅದಕ್ಕೆ ಅಂತೆಲ್ಲ ಸ್ಪೇಸ್ ಮಾಡಿದ್ದಾರೆ.
ಇದು ತೆಂಗಿನ ಮರ.
ನೋಡಿ, ಇದು ಹೊಸ ಫ್ರೂಟ್ಸ್. ಇದೆಂತ ಅಂತ ಗೊತ್ತಿಲ್ಲ, ಎಂತ ಪ್ಲಮ್ ಎಂತದು ಬರ್ದಿತ್ತು ಅಲ್ಲಿ. ಹೇಗುಂಟು ಟೇಸ್ಟ್ ನೋಡ್ಲಿಕ್ಕೆ ತಂದದ್ದು. ನೋಡಿ, ಈ ರೀತಿ ಉಂಟು. ಇದು ಸಾಫ್ಟ್ ಉಂಟು. ಇದು ಹಣ್ಣಾಗಿದಾ ಅಂತ, ಇದು ಹಣ್ಣಾಗ್ಲಿಲ್ವಾ ಗೊತ್ತಿಲ್ಲ, ಎಂತ ವಿಷಯ ಅಂತ ಗೊತ್ತಿಲ್ಲ. ಈಗ ತಿಂದ ನಂತರವೇ ವಿಷಯ ಗೊತ್ತಾಗ್ಬೋದು ಇದರದ್ದು. ಅದನ್ನೀಗ ತಿನ್ಬೇಕು. ಫಸ್ಟ್ ಟೈಮ್ ತರೋದು, ಇಷ್ಟರೊಳಗೆ ಇಂಥ ಫ್ರೂಟ್ ನೋಡಲಿಲ್ಲ ನಾನು. ಅಲ್ಲಿ ಇತ್ತು, ಅದಕ್ಕೆ ತಂದದ್ದು. ಎರಡೇ ಎರಡು ತಂದದ್ದು. ಇದಕ್ಕೆ ರೇಟ್ ಜಾಸ್ತಿ, ಕೆ ಜಿಗೆ ಎಷ್ಟು, ಮುನ್ನೂರೈವತ್ತು ರೂಪಾಯಿ ಕೆ ಜಿಗೆ. ಈ ಎರಡಕ್ಕೆ ಎಷ್ಟು ಗೊತ್ತುಂಟಾ? ಐವತ್ತೊಂಬತ್ತು ರೂಪಾಯಿ. ಹಾಗೆ ನೋಡುವ ಟೇಸ್ಟಿಗೆ ಅಂತೇಳಿ ತಂದದ್ದು ಎರಡು. ಇದನ್ನು ಕಟ್ ಮಾಡುವ, ಚಂದ ತೊಳೆದು ತಂದೆ. ಹೇಗೆ ಕಟ್, ಹೀಗೆ ಕಟ್ ಮಾಡ್ಬೇಕು ಆ್ಯಪಲ್ ಹಾಗೆ.
ಹಾಗೆ ಕಟ್ ಮಾಡ್ಬೋದು, ಕಾಣ್ತಲ್ವಾ? ಹಾಕುದು
ಹ್ಮ್ ಹ್ಮ್. ಇದು ಬೀಜ ಮಧ್ಯದಲ್ಲಿ ಹೌದಾ ಅಂತ ಕಟ್ಟಿ ಉಂಟು.
ಹಾ ಆ್ಯಪಲ್ ಆಗಿಲ್ವಾ?
ಹಾಂ ಹಾಂ, ಈ ರೀತಿ ಉಂಟು. ಇದಕ್ಕಿಂತ ಮಾವಿನ ಹಣ್ಣು ತುಂಬ ಟೇಸ್ಟ್ ಉಂಟು ಅಲ್ಲ?
ಹ್ಮ್ ಆ್ಯಪಲ್ ಟೇಸ್ಟ್ ಉಂಟು, ಅಷ್ಟಿದಿಲ್ಲ, ಸ್ವಲ್ಪ ಸ್ವಲ್ಪ.
ಹ್ಮ್ ರೇಟ್ ಇರುವಾಗ ಎಂಥದೋ ಅಂತ ಅನ್ಕೊಂಡೆ.
ಹಾ ಹಾಗೆ ತಂದದ್ದು.
ಎಂಥ ಗಾಳಿ, ಅಪ್ಪೋ ಜೋರು ಗಾಳಿ.
ಇದು ಬೆಲ್ಲ
ಬೆಲ್ಲದಲ್ಲಿ ಎಂತ ಸಿಕ್ಕಿತು ಅಂತ ಪುಡಿ ಮಾಡುವಾಗ.
ಎಂತಾದ್ರೂ ಇರ್ತದೆ ಆಯ್ತಾ?
ಹೌದು, ಜೇನು ನೊಣ, ಜೇನು ನವ, ದೊಡ್ಡ ಜೇನು ನೊಣ ನೋಡಿ.
ನೋಡಿ ಇಲ್ಲಿ ಜೇನುನೊಣ, ಜೇನುನೊಣ ಅಲ್ವಾ ಇದು? ಹೌದಲ್ಲ, ಹ್ಮ್ ಜೇನುನೊಣ ಮೇಲೆ
ನಿಲ್ಲ ನಿಲ್ಲ, ಹೇಗೆ ಇಟ್ಕೊಳ್ಳಿ ಅಂತೆ. ಹ್ಮ್ ಜೇನು ನವೇ ಕಾಣ್ತದೆ ಕಾಣ್ತದೆ.
ಕಾಣ್ತದೆ ಹಾಗೆ.
ಜೇನು ನವ ಇಷ್ಟು ದೊಡ್ಡದು.
ಹಾಗೆ ಕಾಣ್ತದೆ ನನಗೆ ಜೇನು. ಹ್ಮ್ ಜೇನುನೊಣ ಆಗಿರ್ಬೇಕು ಅಂತ ಕಾಣ್ತದೆ.
ಹಾ, ದೊಡ್ಡದು. ಹ್ಮ್ ಅದರಲ್ಲಿ ಇತ್ತು.
ಬೆಲ್ಲವನ್ನು ಹಾಗೆ ಹಾಕ್ಬಾರ್ದು ಇಡೀ, ಅದರಲ್ಲಿ ಎಂತಾದ್ರೂ ಇರ್ತದೆ. ಈಗ ನಾನು ನೀರು ಮಾಡ್ಲಿಕ್ಕೆ ಉಂಟು ಈ ಬೆಲ್ಲವನ್ನು.
ಸೋಸಿ ಹಾಕುದು
ಹಾ ನೀರು ಮಾಡಿ ಸೋಸಿ ಹಾಕುದು, ಪಾಯಸ ಮಾಡ್ಲಿಕ್ಕೆ ಉಂಟು ಸ್ವಲ್ಪ ಹಾಗೆ.
ಪುಡಿ. ಅದು ಅಂದ್ರೆ ಹೀರ್ಲಿಕ್ಕೆ ಬರುದಾಗಿರ್ಬೇಕಲ್ಲ.
ಅದನ್ನು ಬೆಲ್ಲದ ನೀರು ಕುಡಿಲಿಕ್ಕೆ ಬಂದದ್ದು ಅಲ್ಲೇ ಬಿದ್ದಿದೆ, ಹಾಗೆ ಇರ್ಬೇಕಲ್ಲ.
ಹಾ, ಹಾಗಿರ್ಬೇಕು.
ಹ್ಮ್
ಹ್ಮ್ ಸಮಾಧಾನ ಸಮಾಧಾನ, ಹಾ, ಸಮಾಧಾನ. ಹಾಕುವ ಹಾಕುವ. ಬರುವಾಗ ಮೀನು ತಂದಿದ್ದೇವೆ. ಇದರದೊಂದು ಬೊಬ್ಬೆ ಅಂತ ಹೇಳಿದ್ರೆ ಭಯಂಕರ ಬೊಬ್ಬೆ ಮೀನು ಹಾಕ್ಲಿಕ್ಕೆ. ಹಾ ಹಾ ಹಾ, ಅದೇ ಓಪನ್ ಎಲ್ಲ ಮಾಡೋದು ಅದೇ
ಇಲ್ಲಾದ್ರೆ ಉಂಟಲ್ಲ ಅದು ಪೇಪರಲ್ಲಿ ಮಾತ್ರ. ಮೊನ್ನೆ ನಾವು ಇದರಲ್ಲಿ ಹಾಕಿದ್ದು ಬಾಳೆ ಎಲೆಯಲ್ಲಿ, ಅದುಂಟು, ಅದು ತಿನ್ನುವುದಿಲ್ಲ.
ಪೇಪರಲ್ಲಿ.
ಪೇಪರಲ್ಲಿ ಹಾಕ್ತದೆ ಅದಕ್ಕೆ, ಆದ್ರೆ ಮಾತ್ರ ಅದು ತಿನ್ನುವುದು. ಉರಿತದೆ ಕೈಗೆಲ್ಲ ಅಂತ.
ಇದು ಎರಡು ನೋಡಿ ಚಟ್ಟಿ ತಂದದ್ದು. ಇದು ಆ, ಎಂತ ಪಾಟ್ ಅದು ಬೇಕಿತ್ತು ನಮಗೆ, ಹಾಗೆ ತಂದದ್ದು.
ಈಗ ತಂದದ್ದು
ಅದಕ್ಕೆ ಅಂತಲೇ ಸಪ್ರೇಟ್ ಮೀನು ತರುದು ನಾವು ಮತ್ತೆ.
ಅದಕ್ಕೆ ತಂದದ್ದು, ಇದಕ್ಕೆ ಅದಕ್ಕೆ ಅಂತ ಹೇಳಿ ಬೂತೆ
ಬೂತೆ ನಾಲ್ಕು ಬೂತೆ ತಂದಿದ್ದೇವೆ.
ನಾಲ್ಕು ಅದಕ್ಕೆ ಹಾಕುದು, ಅದಿಲ್ಲದೆ ಎಂತ.
ಅದಕ್ಕೆ ಹಾಕುದು ಅದು ಇಲ್ಲದೆ ಅಲ್ಲಿ ನಾವು ಮೀನು ತಗೊಳ್ಳುವಾಗ ಅವರಲ್ಲಿ ಹೇಳುದು ಬೆಕ್ಕಿಗೆ ಸಪ್ರೇಟ್ ಕೊಡಿ ನಾಲ್ಕು, ನಮಗೆ ಬಂಗುಡೆ ಅಲ್ಲ, ನಮಗೆ ಐದು ಕೊಟ್ಟಿದ್ದಾರಾ?
ಐದು ಕೊಟ್ಟಿದ್ದಾರೆ, ಐದು ಹಾಕುವ, ಅದು ಇಲ್ಲದ್ರೆ ಅದು ಹಾಕುವ, ಮತ್ತೆ ಅದು ಎಲ್ಲಿ ಇಡುದು ಅದನ್ನು ಎಂತ ಆಗುದಿಲ್ಲ ಅದು.
ಐದು ಬೇಡ ಅಂತ ಹುಷಾರಿಲ್ಲದಾಗೆ ಆಗ್ತದೆ ಜಾಸ್ತಿ ಎಲ್ಲ. ಬಂಗುಡೆ ಮತ್ತೆ ಮಂಗ ನಂಗೆ ನಂಗೆ ಮಗ ನಂಗೆ.
ಮಂಗಳ ಮತ್ತೆ ನಂಗೆ ನಂಗೆ ಹ್ಮ್
ಕ್ಲೀನ್ ಮಾಡಿ ಕೊಟ್ರು.
ಇದು ನಂಗು ನಂಗೆ ಒಂದು ಕೆಜಿ ತಗೊಳ್ಳಿಲ್ಲ, ಸ್ವಲ್ಪ ಕಡಿಮೆ ಉಂಟು. ಎಷ್ಟು ಉಂಟು ಇದರಲ್ಲಿ? ಎರಡು ಮೂರು ನಂಗುಂಟು. ಎರಡು ನೋಡಿ ಇಲ್ಲಿ
ಒಳ್ಳೇದಿರ್ತದೆ ನಂಗೆ ಕೂಡ, ನಂಗು ಮೀನು,
ಮೂರು ನಂಗು ಮತ್ತೆ ಬೂತೆ ಈ ಬಂಗಡೆ
ಬಂಗಡೆ ಮೀನು.
ಅರ್ಧ ಕೆಜಿ ತಂದಿದ್ದೇನೆ, ಜಾಸ್ತಿ ಇರಲಿಲ್ಲ. ಜಾಸ್ತಿ ಅಂದ್ರೆ ಉಂಟಲ್ಲ ಅದು ಫ್ರಿಜ್ ಇಟ್ಟರೆ ಒಳ್ಳೇದಾಗುದಿಲ್ಲ ಅಂತ ಅದಕ್ಕೆ ನಾನು ಎಂತ ಮಾಡುದು, ಅರ್ಧ ಅರ್ಧ ಕೆಜಿ ತಂದಿದ್ದೇನೆ ಎರಡು ಮೀನು, ನಂಗು ಮತ್ತು ಬಂಗಡೆ. ಗಬ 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 ಒಂದೇ ತಿಂದ ಆಗ್ಲಿಲ್ಲ, ಅದು ಸ್ವಲ್ಪ ಕೋಲ್ಡ್ ಉಂಟಾ ಅಂತಲ್ಲ, ತೊಳೆದ ತಿನ್ನುದಿಲ್ಲ ಅದು ಬೇಕು.
ಹಾ ಹಾ ಸ್ವಲ್ಪ ಕೋಲ್ಡ್ ತೊಳಿಬೇಕಿತ್ತಲ್ಲ. ಫ್ರೆಶ್
ಮೊನ್ನೆ ತೊಳೆದ ಅದು ತೊಳೆದ್ರೆ ಮೀನು ತಿನ್ನುದಿಲ್ಲ ಅದು, ಅದನ್ನು ಈಗಲೇ ಹಾಕ್ಬೇಕು.
ಮತ್ತೆ ಫ್ರೆಶ್ ಮೀನು ಮಾತ್ರ ತಿನ್ನುದಿದ್ದು, ಅಂಥದ್ದೆಲ್ಲ ಬೇಕು. ಹಾಳಾದದ್ದು ತಿನ್ನುದಿಲ್ಲ, ಹೊಟ್ಟೆ ವೇಸ್ಟ್ ತಿನ್ನುದಿಲ್ಲ,
ಅದು ಹಾಗೆಲ್ಲ ತಿನ್ನುವುದಿಲ್ಲ.
ತಿನ್ನುದೇ ಇಲ್ಲ. ವಿಚಿತ್ರ ಬೆಕ್ಕು. ನಮ್ಗೆ ಫ್ರೆಶ್ ಉಂಟಾ ಇಲ್ವಾ ಮೀನು ಅಂತ ಬೆಕ್ಕಿನಿಂದಲೇ ಗೊತ್ತಾಗ್ತದೆ. ಆಗ ಒಂದು ತಿಂದು ಹಾಕಿದ್ರೆ ಸಾಕು, ಫ್ರೆಶ್ ಇಲ್ಲದಿದ್ರೆ ತಿನ್ನುದೇ ಇಲ್ಲ.
ಹೌದು,
ಅಂದ್ರೆ ಹಿಡ್ದ ತಕ್ಷಣ ತಂದ ಮೀನುಗಳನ್ನೆಲ್ಲ ಬೆಳಿಗ್ಗೆ ಹಿಡ್ದಿರ್ತಾರಲ್ಲ, ಒಂದು ವಾರ ಒಳ್ಳೇದಿಲ್ಲದಿದ್ರೆ ತಿನ್ನುದೇ ಇಲ್ಲ.
ಒಂದು ವಾರದೆಲ್ಲ ತಿಂದಿಲ್ಲ ಅದು, ಒಂದು ವಾರದಿಂದ ಒಳ ಒಳಗಿಲ್ಲದ್ರೆ ತಿನ್ನುದಿಲ್ಲ.
ಒಳ್ಳೇದಿದ್ರೆ ಬೇಗ ಬೇಗ ತಿಂತೆ. ನೋಡಿ, ಇದು ಮೀನು ಒಳ್ಳೇದುಂಟು, ರಪ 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 ತಿಂತದೆ.
ನೋಡಿ ಎರಡು ಚಟ್ಟಿ ತಂದದ್ದು, ಅದೇ ರೋಡ್ ಸೈಡಲ್ಲಿ ಉಂಟು ನೋಡಿ. ಇದಕ್ಕೆ ಎರಡಕ್ಕೆ ನೂರೈವತ್ತು ರೂಪಾಯಿ ಹೇಳಿದ್ರು, ನೂರೈವತ್ತು ರೂಪಾಯಿ ಕೊಟ್ಟು ರಪ ರಪ ತಂದೆವು.
ಹ್ಮ್ ನೋಡಿ, ಅಕ್ಕನ ಮನೆಯಿಂದ ಗಿಡ ತಂದೆವು, ಅಲ್ಲಿ ಇದಾಗ್ತದೆ ಅಂತ.
ಅಲ್ಲಿ ದೊಡ್ಡ ಕಟ್ ಮಾಡುದೇ ಕೆಲಸ, ಅಲ್ಲಿ ಇಡ್ಲಿಕ್ಕೆ ಜಾಗ ಇಲ್ಲ, ದೊಡ್ಡ ಮರ ಆದ್ರೆ ಅದಕ್ಕೆ ಇಲ್ಲಿಗೆ ತಂದದ್ದು. ನೋಡಿ ಇಲ್ಲಿ ಇದು ತಾ ಸಾಂಬ್ರಾಣಿ ಉಂಟು, ಮತ್ತೆ ಇಲ್ಲಿ ಸಹ ಉಂಟು, ಅದು ಅದರಲ್ಲಿ ಇರಲಿ ಅಂತ ತಂದದ್ದು. ಇದನ್ನು ಇಲ್ಲಿ ಉಂಟಲ್ಲ, ಇದನ್ನು ಇಲ್ಲಿಂದ ತುಂಡು ಮಾಡಿ ನೆಡುದು. ಇದು ನಿಂಬೆ ಅಲ್ಲ, ಆರೆಂಜ್ ಅಲ್ಲ, ಆರೆಂಜಲ್ಲಿ ಬಿಟ್ಟು ಬಂದೆ ಮೊನ್ನೆ, ನಾವು ತರ್ಬೋದಂತ.
ಯಾವ ಒಂದು ಲಿಂಬೆ, ಒಂದು ಆರೆಂಜ್ ಅಂತೆ. ಹ್ಮ್ ಎರಡು ಕೂಡ ಲಿಂಬೆಯಾ?
ಹೌದಾ ಅಂತ. ಇದು ನಿಂಬೆ ಅಂತ, ಇದು ನಿಂಬೆ ಆಗಿರ್ಬೇಕು.
ನಮ್ಮ ಚಂದದ ನೆಲ ಗುಲಾಬಿಗಳು ನಗಡ್ತಾ ಉಂಟು ಎಲ್ಲ.
ಹ್ಮ್ ಚಂದ ಉಂಟು. ಆವತ್ತು ನೆಟ್ಟದ್ದು ನೋಡಿ, ಮುಂದೆ ಇತ್ತದು, ಅದನ್ನು ತಂದು ಹಿಂದೆ ನೆಟ್ಟದ್ದು.
ಆ ನೆಟ್ಟ ಅಂದ್ರೆ ಇದು ನಮ್ಮ, ನಾನೊಂದು ಬಾಟಲಲ್ಲಿ ಹಾಕಿ ನೆಟ್ಟ ನೋಡಿ, ನಾವೆಲ್ಲರೂ ಸೇ ನಾವು ಸೇರಿ.
ಅದೇ
ಅದು ಸತ್ತೋಗ್ಲಿಕ್ಕೆ ಆಗಿತ್ತು, ಅದು ನೆಲದಲ್ಲಿ ಇರ್ಲಿಲ್ಲ ಅಲ್ಲ, ನೆಲದಲ್ಲಿ ಹಾಕಿದ ಮೇಲೆ ಭಾರಿ ನಗಾಡ್ತಾ ಉಂಟು.
ಹಳದಿ ಉಂಟು, ಹಳದಿ ಹಳದಿ ಅಲ್ಲಿ ಒಂದು ಉಂಟು ಗಿಡ, ಅದನ್ನು ಬಿಸಾಡಬಾರ್ದು.
ಹಳದಿಲ್ಲ, ಹಳದಿಯಲ್ಲಿರ್ಬೇಕು.
ಮತ್ತೆ
ಮೋಡ ನೋಡಿ ಅಂತೆ. ಈಗ ನಾವು ಜಾಗ ನೋಡ್ಲಿಕ್ಕೆ ಹೋಗುದು, ಎಲ್ಲಿ ನೆಡುದು ಅಂತ ಹೇಳಿ. ಅದು ಮತ್ತೆ ಬದುಕಿದ್ರೆ ದೊಡ್ಡ ಮರ ಆಗ್ತದೆ.
ಸ್ವಲ್ಪ ದೊಡ್ಡ, ಸ್ವಲ್ಪ ಜಾಸ್ತಿ ಅಲ್ಲ, ದೊಡ್ಡದಾಗ್ತದೆ ಸಾಧಾರಣ. ಅಲ್ಲಿ ಎರಡು ಉಂಟು, ಎಲ್ಲ ಹಣ್ಣಾಗಿ ಆಯ್ತು ನಾವು ತೆಗ್ದು.
ಇಲ್ಲಿ ಮಳೆ ಕೂಗ್ತಾ ಉಂಟು.
ಇಲ್ಲಿ ಎರಡು ಉಂಟು,
ಇಲ್ಲಿದ್ದು ತೋರಿಸಿ ಒಮ್ಮೆ.
ಕಾಣುದಿಲ್ಲ.
ಹ್ಮ್
ಒಂದು ಹತ್ತಿ ಇತ್ತು ಮೊನ್ನೆ ತೆಗ್ದೆಲ್ಲ ಹಣ್ಣಾಗಿ, ಅದು ಬಿದ್ದದೆಲ್ಲ ಗೊತ್ತಿಲ್ಲ ಅದೇ.
ಹಾ ಹಾ ಇದು ನೋಡಿ ಬದನೆ ಆಗಿದೆ.
ಹಾ ವೈಟ್ ಆಗಿದೆ ಅಲ್ಲ ವಾಪಸ್, ನೋಡ್ಲಿಲ್ಲ ನಾನು.
ಇಲ್ಲಿ ಎರಡು, ಇಲ್ಲಿ ಒಂದು, ಅಲ್ಲಿ ದೊಡ್ಡದು ಮರ ಆಗಿ ವಯರಿಗೆ ಇದಾಗುದು.
ಇಲ್ಲಿ ಒಂದು ಅಷ್ಟು ದೊಡ್ಡ ಮರ ಆಗುದಿಲ್ಲ. ಇದು ನೋಡಿ, ಇದು ಉಂಟಲ್ಲ ಈ ಗಿಡ ನುಗ್ಗೆದು ಇಷ್ಟು ದೊಡ್ಡ ಆಗ್ತದೆ, ಅಷ್ಟು ಕಟ್ ಮಾಡ್ಲಿಕ್ಕೆ ಬರ್ತದೆ.
ಹ್ಮ್ ಹಾ ಹ್ಮ್ ಓಕೆ, ಇನ್ನು ಬ್ಲಾಗನ್ನು ಮುಗಿಸುದು. ಜೋರು ಮಳೆ ಬರ್ಲಿಕ್ಕೆ ಆಗಿದೆ, ಖುಷಿ ಆಗ್ತದೆ ನೋಡುವಾಗ, ಮೋಡ ಮೋಡ ನೋಡುವಾಗ. ಹಾಗೆ ನಿಮಗೆ ಕೂಡ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್. ಹೆದರಿಸುದಿದ್ದನ್ನು.